ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಆದಿ ಪರಾಶಕ್ತಿ ಇಡೀ ಬ್ರಹ್ಮಾಂಡದ ಮೂಲ
ಸೃಷ್ಟಿಕರ್ತೆ, ರಕ್ಷಕಿ ಮತ್ತು ವಿನಾಶಕಿ ಎಂದು ದೇವಿ ಭಗವತ ಪುರಾಣದಲ್ಲಿ ಹೇಳಲಾಗಿದೆ.
ಪಾರ್ವತೀ ದೇವಿಯು ಆದಿ ಪರಾಶಕ್ತಿಯ ಸಂಪೂರ್ಣ ಮತ್ತು ನೇರ ಅವತಾರ ಎಂದು ನಂಬಲಾಗಿದೆ. ಆದಿ ಪರಾಶಕ್ತಿ ಎಂದರೆ ಮೊದಲ ಸರ್ವೋಚ್ಚ ಶಕ್ತಿ. ಆದಿ ಎಂದರೆ ಪ್ರಾರಂಭ ಎಂದರ್ಥ. ಸ್ನೇಹಿತರೆ, ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ
ಇದು ಆದಿ ಪರಾಶಕ್ತಿಯ ಬೀಜಾಕ್ಷರಗಳು.
ದೇವಿ ಶಕ್ತಿ, ಆದಿ ಪರಾಶಕ್ತಿ ಮತ್ತು ಆದಿಶಕ್ತಿ, ಮಹಾದೇವಿ, ಮಹಾನ್ ದೇವತೆಗಳು ಎಂದು ಕರೆಯುತ್ತಾರೆ. ಆದಿ ದೇವತೆ ಅಥವಾ ದೈವಿಕ ತಾಯಿ, ಎಲ್ಲ ಸಂಪತ್ತು, ಎಲ್ಲ ಶಕ್ತಿ, ಎಲ್ಲ ಖ್ಯಾತಿ, ಎಲ್ಲ ಸೌಂದರ್ಯ, ಎಲ್ಲ ಜ್ಞಾನ ಎಲ್ಲವನ್ನು ಹೊಂದಿರುವ ಸರ್ವೋಚ್ಚ ಶಕ್ತಿ ತ್ಯಜಿಸುವುದು ಮತ್ತು ಹಿಂದೂ ಧರ್ಮದಲ್ಲಿ ಬ್ರಹ್ಮಾಂಡದ ಸೃಷ್ಟಿಕರ್ತವಾಗಿದೆ. ಶೈವರು ಅವಳನ್ನು ಪಾರ್ವತಿ ಎಂದು ಪರಿಗಣಿಸಿದರೆ, ಶಾಕ್ತರು ಅವಳನ್ನು ತ್ರಿಪುರ ಸುಂದರಿ ಎಂದು ಪರಿಗಣಿಸುತ್ತಾರೆ ಮತ್ತು ವೈಷ್ಣವರು ಲಕ್ಷ್ಮೀ ದೇವಿ ಎಂದು, ಮಹಾದೇವಿ ಎಂದು ಪರಿಗಣಿಸುತ್ತಾರೆ. ಸ್ನೇಹಿತರೆ, ಆದಿ ಪರಾಶಕ್ತಿಯು ಸರ್ವೋಚ್ಚ ದೇವತೆ, ವಿಶ್ವ ಮಾತೆ, ಮಾತೃ ದೇವತೆ, ದೈವಿಕ ತಾಯಿ, ಪರಬ್ರಹ್ಮ, ಆದಿ ಪರಾಶಕ್ತಿ. ಅವಳು ಪಾಶ, ಅಂಕುಶ ಮತ್ತು ತ್ರಿಶೂಲವನ್ನು ಹಿಡಿದಿದ್ದಾಳೆ. ಅವಳ ರೂಪಗಳಲ್ಲಿರುವ ವ್ಯತ್ಯಾಸಗಳು. ದೇವಿ ಪಾರ್ವತಿಯು ಆದಿ ಪರಾಶಕ್ತಿಯ ಸಂಪೂರ್ಣ ಅವತಾರವಾಗಿದೆ. ಪಾರ್ವತಿಯು ತನ್ನ ಹಿಂದಿನ ಜನ್ಮದಲ್ಲಿ ಸತಿಯಾಗಿದ್ದಳು. ಸತಿ ಕೂಡ ಆದಿ ಪರಾಶಕ್ತಿಯ ನೇರ ಅವತಾರ. ಆದಾಗ್ಯೂ ಸತಿಯು ಮರಣ ಹೊಂದುವಳು ಮತ್ತು ಪಾರ್ವತಿಯಾಗಿ ಮರುಜನ್ಮ ಪಡೆದಳು. ಪಾರ್ವತಿಯನ್ನು ದಯೆ ಮತ್ತು ಪ್ರೀತಿಯ ಮಾತೃ ದೇವತೆಯಾಗಿ ತೋರಿಸಲಾಗಿದೆ. ಮಹಾದೇವಿಯು ಕಾಳಿ, ದುರ್ಗಾ, ಚಂಡಿ ಸೇರಿದಂತೆ ವಿವಿಧ ರೂಪಗಳನ್ನು ತೆಗೆದುಕೊಳ್ಳಬಹುದು. ಸ್ನೇಹಿತರೆ, ಶಾಕ್ತ ಸಂಪ್ರದಾಯಗಳ ಪ್ರಕಾರ ತ್ರಿಪುರ ಸುಂದರಿಯು ಆದಿ ಪರಾಶಕ್ತಿಯ ಅಂತಿಮ ದೇವತೆ ಮತ್ತು ಸಂಪೂರ್ಣ ಭೌತಿಕ ಸಾಕಾರವಾಗಿದೆ. ಅವಳು ಕಬ್ಬಿಣ ಬಿಲ್ಲು, ಹೂವಿನ ಬಾಣಗಳು, ಕುಣಿಕೆ ಮತ್ತು ಮೇಕೆಯನ್ನು ಹಿಡಿದಿದ್ದಾಳೆ. ಭಂಡಾಸುರನನ್ನು ಸಂಹರಿಸಲು ಈ ಬ್ರಹ್ಮಾಂಡದ ಮೇಲಿರುವ ಮಣಿದ್ವೀಪದಿಂದ ಕೆಳಗಿಳಿದ ಅವಳು ನಂತರ ಕಾಮಕೋಟಿ ಪೀಠದಲ್ಲಿ ಕಾಮಾಕ್ಷಿ ಪರಭಟ್ಟಾರಿಕವಾಗಿ ನೆಲೆಸಿದಳು. ಅವಳ ವಾಸಸ್ಥಾನವನ್ನು ಚಿತ್ರಾತ್ಮಕವಾಗಿ ಶ್ರೀಚಕ್ರ ಎಂದು ನಿರೂಪಿಸಲಾಗಿದೆ. ಸ್ನೇಹಿತರೆ, ಈ ಬ್ರಹ್ಮಾಂಡದ ಬ್ರಹ್ಮ, ವಿಷ್ಣು, ಶಿವ ಅವಳ ಅಧೀನ ಮತ್ತು ಅವಳ ಶಕ್ತಿ ಇಲ್ಲದೆ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ಹೀಗಾಗಿ ಆಕೆಯನ್ನು ಶಕ್ತಿ ಧರ್ಮದಲ್ಲಿ ಸರ್ವೋಚ್ಚ ದೇವತೆ ಮತ್ತು ಪ್ರಾಥಮಿಕ ದೇವತೆ ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಅವಳು ಪಾರ್ವತಿಯಾಗಿ ಅವತರಿಸಿದ ಆದಿ ಪರಾಶಕ್ತಿಯ ಹತ್ತಿರದ ಪ್ರತಿನಿಧಿಯಾಗಿದ್ದಾಳೆ. ಯಾವುದೇ ದೇವತೆಯನ್ನು ಪೂಜಿಸುತ್ತಿರಲಿ, ಅಂತಿಮವಾಗಿ ಅವಳು ಆದಿ ಪರಾಶಕ್ತಿಯನ್ನು ಪೂಜಿಸುತ್ತಾಳೆ. ಸ್ನೇಹಿತರೆ, ಆದಿ ಪರಾಶಕ್ತಿಯು ಧರ್ಮವನ್ನು ಎತ್ತಿ ಹಿಡಿಯಲು ಕಾಲಕಾಲಕ್ಕೆ ವಿವಿಧ ಅವತಾರವನ್ನು ತೆಗೆದುಕೊಂಡಳು.
ಅತ್ಯುನ್ನತ ಶ್ರೇಣಿಯ ಯೋಗಿಗಳ ಪ್ರಕಾರ ಆದಿ ಪರಾಶಕ್ತಿಯು ಅಂಬಾ ರೂಪದಲ್ಲಿ ಕುಂಡಲಿನಿಯಲ್ಲಿ ವಾಸಿಸುವ ಶಕ್ತಿ. ಅವಳು
ಕುಂಡಲಿನಿಯು ಪ್ರತಿ ಮನುಷ್ಯನ ಸ್ಯಾಕ್ರಮ್ ಮೂಳೆಯಿಂದ ಉನ್ನತವಾದ ಸಾಕ್ಷಾತ್ಕಾರದಿಂದ ಬೆಳೆದಾಗ ಯಾವ ಆತ್ಮವು ಕುಂಡಲಿನಿಯೂ ಸಹ ಜಾಗೃತಗೊಂಡಿದೆಯೋ ಆ ಆತ್ಮವು ಮಾನವನ ಬೆನ್ನೆಲುಬಿನ ಮೂಲಕ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಅಗ್ನಿ ಮತ್ತು ಅಂತಿಮವಾಗಿ ಸಹಸ್ರಾರ ಚಕ್ರಗಳ ಮೂಲಕ ಎಲ್ಲ ಚಕ್ರಗಳನ್ನು ತೆರೆಯುತ್ತದೆ ಮತ್ತು ಆತ್ಮವನ್ನು ಎಲ್ಲ ವ್ಯಾಪಿಸಿರುವ ಶಕ್ತಿಗೆ ಅಥವಾ ಸಾಮೂಹಿಕ ಪ್ರಜ್ಞೆಗೆ ಸಂಪರ್ಕಿಸುತ್ತದೆ. ಸ್ನೇಹಿತರೆ, ಮೂರು ನಾಡಿಗಳಲ್ಲಿ ಇಡ, ಪಿಂಗಳ, ಸುಷುಮ್ನ. ಇಡ ಅಂದರೆ ತಮೋಗುಣ, ಪಿಂಗಳ ಅಂದರೆ ರಜೋಗುಣ, ಸುಷುಮ್ನ ಅಂದರೆ ಸತ್ವಗುಣ. ಕುಂಡಲಿನಿಯು ಎಲ್ಲ ಎಡ ಮತ್ತು ಬಲ ಚಾನಲ್ ಅನ್ನು ಸಮತೋಲನಗೊಳಿಸುವುದರ ಮೂಲಕ ಕೇಂದ್ರದ ಚಾನೆಲ್ ಮೂಲಕ ಹಾದು ಹೋಗುತ್ತದೆ. ಸ್ನೇಹಿತರೆ, ಕಾಳಿ ದೇವತೆ ಆದಿ ಪರಾಶಕ್ತಿಯ ಮೂರನೆಯ ಭಾಗವಾಗಿದೆ. ಅವಳು ಶಕ್ತಿಯ ದೇವತೆ, ಆಧ್ಯಾತ್ಮಿಕ ನೆರವೇರಿಕೆ, ಸಮಯ ಹಾಗೆಯೇ ಬ್ರಹ್ಮಾಂಡದ ವಿನಾಶದ ಅಧ್ಯಕ್ಷತೆ ವಹಿಸುತ್ತಾಳೆ. ಅವಳು ಮನುಕುಲಕ್ಕೆ ಮೋಕ್ಷವನ್ನು ನೀಡುತ್ತಾಳೆ. ಆದಿ ಪರಾಶಕ್ತಿಯು ಪಾರ್ವತಿಯ ಅವತಾರ ಮತ್ತು ಶಿವನ ಅವತಾರವಾದ ಮಹಾಕಾಲನ ಪತ್ನಿ. ಅವಳು ಮಹಾವಿಷ್ಣುವಿಗೆ ಮಹಾಮಾಯೆಯ ರೂಪದಲ್ಲಿ ಮಧು ಮತ್ತು ಕೈಟಭ ಎಂಬ ರಾಕ್ಷಸರನ್ನು ಕೊಲ್ಲಲು ಸಹಾಯ ಮಾಡಿದಳು. ಅಜ್ಞಾನದ ಪ್ರತೀಕವಾದ ಕೌಶಿಕಿಯ ರೂಪದಲ್ಲಿ ಶುಂಭ ಮತ್ತು ನಿಶುಂಭರನ್ನು ಸಂಹರಿಸಿದವಳು. ಆಕೆಯನ್ನು ಯೋಗಮಾಯೆ ಎಂದು ಕರೆಯುತ್ತಾರೆ.
ದುರ್ಗಾ ಸಪ್ತಶತಿಯ ಪ್ರಕಾರ ಅವಳನ್ನು ತಾಮ್ಸಿ ದೇವಿ ಮತ್ತು ಚಂಡಿ ದೇವಿ ಎಂದು ಕರೆಯುತ್ತಾರೆ. ಆದಿ ಪರಾಶಕ್ತಿಯು ಕೆಂಪು ಅಥವಾ ಕಪ್ಪು ಬಣ್ಣವನ್ನು ಧರಿಸುತ್ತಾಳೆ ಮತ್ತು ತಮೋಗುಣದ ಮೇಲೆ ಅಧಿಪತಿಯಾಗಿದ್ದಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಆದಿ ಪರಾಶಕ್ತಿಯ ಮಹಿಮೆಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.